ತೆರಿಗೆ ಕಳ್ಳರಿಗೆ ಶಾಕ್. ನೆಲಮಂಗಲ ರಸ್ತೆಯಲ್ಲಿ ಆರ್‌ಟಿಓ ಅಧಿಕಾರಿಗಳ ಮೆಗಾ ಆಪರೇಷನ್. ಸರ್ಕಾರದ ಬೊಕ್ಕಸಕ್ಕೆ ನಷ್ಟ, ತೆರಿಗೆ ವಂಚನೆ, ನಿಯಮಗಳನ್ನ ಗಾಳಿಗೆ ತೂರಿ ಓಡುತ್ತಿದ್ದ ಖಾಸಗಿ ಬಸ್ಗಳ ವಿರುದ್ಧ ಕ್ರಮ. ಸುಮಾರು ನಲವತ್ತಕ್ಕೂ ಹೆಚ್ಚು ಖಾಸಗಿ ಬಸ್ಗಳು ವಶಕ್ಕೆ. ನಕಲಿ ಪರವಾನಗಿ, ಸುರಕ್ಷತಾ ನಿಯಮಗಳ ಉಲ್ಲಂಘನೆ ಆರೋಪ. ಬೆಳ್ಳಂಬೆಳಗ್ಗೆ ಮಧ್ಯರಾತ್ರಿ ದಿಢೀರ್ ದಾಳಿಯಿಂದ ಗೊಂದಲ. ಬೆಂಗಳೂರು ತುಮಕೂರು ರಸ್ತೆಯಲ್ಲಿ ವಿಶೇಷ ಕಾರ್ಯಾಚರಣೆ. ಖಾಸಗಿ ಬಸ್ ಮಾಲೀಕರು ಮತ್ತು ಸಿಬ್ಬಂದಿ ಕಂಗಾಲು. ಜಪ್ತಿ ಮಾಡಿದ ವಾಹನಗಳು ಆರ್‌ಟಿಓ ಕಚೇರಿ ಆವರಣದಲ್ಲಿ ನಿಲುಗಡೆ. ಹೊರ ರಾಜ್ಯದ ನೋಂದಣಿ, ಓಡಾಟ ಮಾತ್ರ ಕರ್ನಾಟಕದಾದ್ಯಂತ. ಸೂಕ್ತ ದಂಡ ಮತ್ತು ತೆರಿಗೆ ಪಾವತಿಸುವವರೆಗೂ ವಾಹನ ಬಿಡುಗಡೆ ಇಲ್ಲ. ಡಾಕ್ಯುಮೆಂಟ್ಸ್ ಕೊಡಿ ಎಂಬ ಖಡಕ್ ಧ್ವನಿಗೆ ಬೆಚ್ಚಿ ಬಿದ್ದ ಡ್ರೈವರ್ಗಳು. ಕೇವಲ ಕೆಲವೇ ಗಂಟೆಗಳಲ್ಲಿ ನಲವತ್ತಕ್ಕೂ ಅಧಿಕ ಬಸ್ಗಳು ವಶ. ಮಧ್ಯರಾತ್ರಿ ನಿದ್ರೆಗೆ ಜಾರಿರುವ ಜನ. ಆದರೆ ಕತ್ತಲಲ್ಲಿ ಎಚ್ಚರವಿದ್ದ ಕೆಲವು ಕಣ್ಣುಗಳು ಸಾಮಾನ್ಯ ಕಣ್ಣುಗಳಲ್ಲ, ಆರ್‌ಟಿಓ ಜಾಗೃತ ದಳದ ಕಣ್ಣುಗಳು. ನಿಯಮಗಳ ಗಡಿದಾಟಿ ಸರ್ಕಾರದ ಬೊಕ್ಕಸಕ್ಕೆ ಮೋಸ ಮಾಡಿ ಓಡಾಡುವ ಖಾಸಗಿ ಕಪ್ಪು ಮಾರುಕಟ್ಟೆ ಬಸ್ಗಳ ಬೇಟೆಗಾಗಿ ಕಾಯುತ್ತಿದ್ವು. ಬೆಂಗಳೂರು ತುಮಕೂರು ಹೆದ್ದಾರಿಯಲ್ಲಿ ಸರಿಸುಮಾರು ನಾಲ್ಕು ಗಂಟೆ ಒಂದರ ಒಂದೊಂದರಂತೆ ಬಂದ ಐಷಾರಾಮಿ ಸ್ಲೀಪರ್ ಬಸ್ಗಳು ಎಲ್ಲ ಹೊರ ರಾಜ್ಯದ ನೋಂದಣಿ, ಆದರೆ ಓಡಾಟ ಮಾತ್ರ ಕರ್ನಾಟಕದಾದ್ಯಂತ. ತೆರಿಗೆ ಕಟ್ಟದೆ ಪರವಾನಗಿ ಷರತ್ತುಗಳನ್ನು ಉಲ್ಲಂಘಿಸಿ ಓಡುತ್ತಿದ್ದ ಈ ದೈತ್ಯ ವಾಹನಗಳ ಸುತ್ತ ದಿಢೀರನೆ ಬಲೆ ಬೀಸಿದ ಆರ್‌ಟಿಓ ಅಧಿಕಾರಿಗಳ ತಂಡ ಡಾಕ್ಯುಮೆಂಟ್ಸ್ ಕೊಡಿ, ತೆರಿಗೆ ಪಾವತಿ ತೋರಿಸಿ ಎಂಬ ಖಡಕ್ ಧ್ವನಿಗೆ ಬೆಚ್ಚಿಬಿದ್ದ ಡ್ರೈವರ್ಗಳು ಬಸ್ ಮಾಲೀಕರಿಗೆ ಫೋನ್ ಮಾಡಲು ಯತ್ನಿಸಿದ್ರು. ಆದರೆ ಆಗಲೇ ತಡವಾಗಿತ್ತು.
ಥರದ ದಾಖಲಾತಿಗಳು ಇದೆ. ಎಲ್ಲ ಗಾಡಿಗಳು ಟ್ಯಾಕ್ಸ್ ಇಲ್ಲದೆ ಅಥವಾ ಇನ್ಸೂರೆನ್ಸ್ ಇಲ್ಲದೆ, ಎಫ್ ಸಿ ಇಲ್ಲದೆ ಯಾರೂ ಗಾಡಿಗಳು ಓಡಿಸೋದಿಲ್ಲ. ಎಲ್ಲ ಥರದಲ್ಲೂ ಗಾಡಿಗಳು ಓಡ್ತಾ ಇದೆ. ಮತ್ತು ಯಾವುದೇ ಕಂಡೀಷನ್ ಆಗಲಿ, ಎಲ್ಲ ಕಂಡೀಷನಲ್ಲೂ ಚೆನ್ನಾಗಿದೆ ಗಾಡಿಗಳೆಲ್ಲ. ಆದರೆ ಟ್ಯಾಕ್ಸನ್ನು ಸಹ ನಾವು ಕಟ್ಟಿದ್ದೀವಿ. ಇದು all India permit, A I T B ಅಂತ ಅಂದ್ಬಿಟ್ಟು ಪರ್ಮಿಟ್ ಬಂದಿರುತ್ತೆ. ಆ ಪರ್ಮಿಟಲ್ಲಿ ಪಾಯಿಂಟ್ ಟು ಪಾಯಿಂಟ್ ಅಂತ ಪಿಕಪ್ ಇರುತ್ತೆ.
ಆ ಪಿಕಪ್ಪಲ್ಲಿ ನಾವು ಓಡಿಸ್ಬೋದು. ಇದಕ್ಕೂ ನಾವು ಆಲ್ ಇಂಡಿಯಾ ಪರ್ಮಿಟ್ ಅಂತ ಅಲ್ಲಿ ಮದರ್ ಸ್ಟೇಟ್ ಟ್ಯಾಕ್ಸೂ ಸಹ ನಾವು ಕಟ್ಟಿರ್ತೀವಿ. ಇದಕ್ಕೂ ಆಲ್ ಇಂಡಿಯಾ ಪರ್ಮಿಟ್ ಅಂದ್ಬಿಟ್ಟು ತೊಂಬತ್ತು ತೊಂಬತ್ತು ಸಾವಿರ ಕಟ್ಟಿರ್ತೀವಿ ಮೂವತ್ತು ದಿವಸಕ್ಕೆ, ಇಡೀ ಇಂಡಿಯಾದಲ್ಲಿ ಎಲ್ಲಾರ ಓಡಿಸಿ ಅಂತ. ಆದರೂ ಪಾಯಿಂಟ್ ಟು ಪಾಯಿಂಟ್ ಅಂತ ಓಡಿಸ್ತಾ ಇರ್ತೀವಿ. ರೆವಿನ್ಯೂನಲ್ಲಿದೆ, ಪರ್ಮಿಟಲ್ಲೂ ಸಹ ಪಿಕಪ್ಪು ಪಾಯಿಂಟ್ ಟು ಪಾಯಿಂಟ್ ಅಂತ ಪಿಕಪ್ ಅಂತ ಇದೆ. ಅದರೊಳಗಡೆ ಇವರೆಲ್ಲ ಅದ್ರ ಪಕ್ಕ ಮಾಡ್ಬೋದು. ಇವರು ಏನು ಮಾಡ್ತಾಯಿಲ್ಲ, ರೆವಿನ್ಯೂ ಬೇಕು ಇದು ಬೇಕು ಅಂತ ಎಲ್ಲ ಬಸ್ನವ್ರಿಗೆ ಬಹಳ ತೊಂದರೆ ಕೊಟ್ಕೊಂಡು ಹಿಂಸೆ ಕೊಡ್ತಾ ಇದ್ದಾರೆ.
ಸರ್ ಇವಾಗ
ಎಲ್ಲ ಆ ನನ್ನ ಬಸ್ಸಿಗೆ ಹಿಡ್ಕೊಂಡಿದ್ದಾರೆ. ಅದರೊಳಗಡೆ ಒಂದು ಲಕ್ಷದ ಒಂದು ಗಾಡಿಗೆ ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಟ್ಯಾಕ್ಸು, ಹತ್ತು ಸಾವಿರ ರೂಪಾಯಿ ಪೆನಾಲ್ಟಿ. ಅದರೊಳಗೆ ಹದಿನಾಲ್ಕು ಪರ್ಸೆಂಟು ಇದಾಕಿದ್ದಾರೆ ಎಸ್ ಎಸ್ ಅದೆಲ್ಲ ಹಾಕಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಒಂದು ಗಾಡಿಗೆ ಕಟ್ತಾ ಇದ್ದೀನಿ ಇವಾಗ. ಯಾಕೆಂದರೆ ನಾನು ಆಲ್ರೆಡಿ ಅವ್ರಿಗೆಲ್ಲ ಡಾ
ಕೇವಲ ಕೆಲವೇ ಗಂಟೆಗಳಲ್ಲಿ ನಲವತ್ತಕ್ಕೂ ಅಧಿಕ ಬಸ್ಗಳು ಸರ್ಕಾರಿ ತೆರಿಗೆ ಕಳ್ಳತನದ ಆರೋಪದ ಮೇಲೆ ವಶಕ್ಕೆ ಪಡೆದದ್ದು. ಪ್ರಯಾಣಿಕರು ಮತ್ತೊಂದು ಬಸ್ಗೆ ಜಂಪ್ ಆದರು. ಅಧಿಕಾರಿಗಳ ಕೈಯಲ್ಲಿ ಸಿಕ್ಕಿಬಿದ್ದ ಬಸ್ಗಳು ಹಾಗೂ ಅವುಗಳ ಹಿಂದಿನ ತೆರಿಗೆ ವಂಚನೆಯ ಕಥೆಗಳು ಈಗ ಆರ್‌ಟಿಒ ಕಚೇರಿ ಗೋಡೆಗಳ ನಡುವೆ ದಾಖಲಾಗಿದೆ. ಇದು ಕೇವಲ ಆರಂಭ. ನಿಯಮ ಮೀರುವ ಪ್ರತಿಯೊಂದು ಬಸ್ಗಳಿಗೂ ಆರ್‌ಟಿಒ ಅಧಿಕಾರಿಗಳ ಈ ದಾಳಿ ಒಂದು ಖಡಕ್ ಎಚ್ಚರಿಕೆಯಾಗಿದೆ.
ಈ ಕರ್ನೂಲ್ ದುರಂತ ಆದಮೇಲೆ ನಾವು ಬಸ್ಗಳ ಸೇಫ್ಟಿ ಆಡಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾಕಂದರೆ ಇಂಥ ಇಂಥ ಅಪಘಾತಗಳು ಮರುಕಳಿಸಬಾರ್ದು ಹಾಗೂ ಪ್ಯಾಸೆಂಜರ್ಗಳ ಸೇಫ್ಟಿನ ಕಂಡುಕೊಳ್ಳೋದು ನಮ್ಮ ಸರ್ಕಾರದ ಜವಾಬ್ದಾರಿ ಅಂತೇಳಿ ನಮ್ಮ ಸಾರಿಗೆ ಮಂತ್ರಿಗಳು ಹಾಗೂ ಆಯುಕ್ತರು ಹಾಗೂ ನಮ್ಮ ಅಪರ ಸಾರಿಗೆ ಆಯುಕ್ತರ ನಿರ್ದೇಶನದ ಮೇರೆಗೆ ಈ ಹಾಗೂ ನಮ್ಮ ಜಂಟಿ ಆಯುಕ್ತರು ನಿರ್ದೇಶನ ಮೇರೆಗೆ ಇವತ್ತೊಂದು ಕಾರ್ಯಾಚರಣೆಗಳನ್ನು ಮಾಡಿದ್ದಾರೆ. ನಮ್ಮ ನೆಲಮಂಗಲ ಏರಿಯಾದಲ್ಲಿ ಒಂದು ಕಾರ್ಯಾಚರಣೆ ಮಾಡಿ ಒಂದು ಸುಮಾರು ಒಂದು ಮೂವತ್ತು ಬಸ್ಗಳನ್ನು ಮುಟ್ಗೋಲು ಹಾಕಿದ್ದೀವಿ ನಾವು. ಹಾಗೆ ಬೇರೆ ಬೇರೆ ಥರದ ಕೇಸ್ಗಳನ್ನು ಬರೆದಿದ್ದೀವಿ ರಸ್ತೆಯಲ್ಲಿ. ಸುಮಾರು ಇದಕ್ಕೆ ಒಂದು ಹತ್ತು ಕಚೇರಿಯ ಎಲ್ಲ ಇನ್ಸ್ಪೆಕ್ಟರ್ಸು, ಆರ್ ಟಿಗಳೆಲ್ಲ ಸೇರಿ ಬಂದು ಮಾ ಈ ಕೆಲಸವನ್ನು ಮಾಡಿದ್ದಾರೆ. ಇವರಿಗೆ ಎರಡು ಇಶ್ಯೂಸ್ ಇರೋದು. ಒಂದು safety audit of the buses, ಎರಡನೇದೇನು all India permit, tourist permit permission permit ತೊಗೊಂಡು ಅದನ್ನು ಉಲ್ಲಂಘಿಸಿ ಸರ್ಕಾರಕ್ಕೆ ಬರಬೇಕಾದ ತೆರಿಗೆ ಕಟ್ಟದೆ ಓಡ್ತಾ ಇರುವಂಥ ವಾಹನಗಳಿಗೆ ಅವರಿಂದ ತೆರಿಗೆ ವಸೂಲಿ ಮಾಡಬೇಕು ಹಾಗೂ ಜ ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಾಚರಣೆಯನ್ನು ಮಾಡಲಾಗಿದೆ.
ಸರಿ, ಏನೇನು ನಿಯಮ ಉಲ್ಲಂಘನೆ ಆಗಿದೆ ಸರ್?
ಈ ಮೇಜರ್ ಆಗಿ ನಾವು ಇವತ್ತು ನಾವು ಆಲ್ ಇಂಡಿಯಾ ಟೂರಿಸ್ಟ್ ಪರ್ಮಿಟ್ನ ಉಲ್ಲಂಘನೆ ಒಂದು ಮೇಜರ್ ಅಂದರೆ two R all India tourist permit ಅಂದರೆ ಬರೀ ಟೂರಿಸಮ್ ಮಾಡಬೇಕು ಅವರು, ಅದು ಬಿಟ್ಟು ಸ್ಟೇಜ್ ಕ್ಯಾರೇಜ್ ಆಗಿ ಮಾಡ್ತವ್ರೆ. ಹಾಗೂ ಒಂದು ತೆರಿಗೆ ಅಂದರೆ ಎಲ್ಲಿ ಎ ಆರ್ ಅಲ್ಲಿ ಅಥವಾ ನಾಗಾಲ್ಯಾಂಡಲ್ಲೋ ಎಲ್ಲಿ ರಸ್ತೆಗಳೇ ಇಲ್ವೋ, ರಸ್ತೆಗಳು ಇರಲಾರ ಜಾಗದಲ್ಲಿ ಹೋಗಿ ವಾಹನಗಳನ್ನು ರಿಜಿಸ್ಟರ್ ಮಾಡ್ಕೊಂಡು ಬರ್ತವ್ರೆ. ಅಲ್ಲಿ ಆ ಆ ಊರಿಗೆ ಈ ವಾಹನಗಳು ಮುಟ್ಟಕ್ಕೆ ಸಾಧ್ಯ ಇಲ್ಲ. ಅಂತಲ್ಲೆಲ್ಲ ರಿಜಿಸ್ಟ್ರೇಷನ್ ಹಾಕ್ಕೊಂಡು ಕರ್ನಾಟಕದ ರಿಜಿಸ್ಟ್ರೇಷನ್ ಮಾಡಿಸದೆ ಕರ್ನಾಟಕಕ್ಕೆ ಬರುವಂಥ ಬರಬೇಕಾದ ನ್ಯಾಯಯುತವಾದ ತೆರಿಗೆಯನ್ನು ಕಟ್ಟದೆ ಓಡಾಡಿಸ್ತಾ ಇದ್ದಾರೆ ಇವರು. ಅದನ್ನು ಆ ನಿಟ್ಟಿನಲ್ಲಿ ಇವರಿಗೆಲ್ಲ ಮತ್ತೆ ಕರ್ನಾಟಕಕ್ಕೆ ಬರಬೇಕಾದ ತೆರಿಗೆಯನ್ನು ವಸೂಲಿ ಮಾಡುವ ಒಂದು ಕ ನಿಟ್ಟಿನಲ್ಲಿ ಕಾರ್ಯ ಕಾರ್ಯಾಚರಣೆ ಸುಮಾರು ದಿನಗಳಿಂದ ನಡೀತಾ ಇದೆ. ಆ ಯಾವುದು ಇವತ್ತು ಅತ್ತಿಬೆಲೆಯಲ್ಲಾಗಿದೆ, ಯಲಹಂಕದಲ್ಲಾಗಿದೆ, ದೇವನಹಳ್ಳಿಯಲ್ಲಿ ಆಗಿದೆ, ಇವತ್ತು ನಮ್ಮ ನೆಲಮಂಗಲದಲ್ಲಿ ಆಗಿದೆ.
ಸರ್, ಕೆಲವೊಂದು ಇದ್ದಾವೆ, ಇವರು ಕೂಡ ಸರ್ಕಾರಕ್ಕೆ ಮೋಸ ಮಾಡುವಂಥ ಹಂತಗಳು ಹೋದರೆ, ಪ್ರತಿಷ್ಠಿತ ಕಂಪನಿಗಳೇ ಹೀಗಾದರೆ ಮತ್ತು ಸಾಮಾನ್ಯರ ಗತಿ ಏನಂತ?
ಪ್ರತಿಷ್ಠಿತ ಕಂಪ್ನಿಗಳು ಕೆಲವೊಂದು ಕಂಪ್ನಿಗಳು ಮಾಡಿದರೆ ಹಾಗೆ ಹೇಳೋಕ್ಕಾಗಲ್ಲ. ಈಗ ನಾವು ಅವರು ಯಾರು ಮಾಡಿದ್ರು ತಪ್ಪು ತಪ್ಪೇ, ದೊಡ್ಡವ್ರು ಮಾಡಿದ್ರು ತಪ್ಪು, ಚಿಕ್ಕವ್ರು ಮಾಡಿದ್ರು ತಪ್ಪು. ನಮ್ಮ ಕೆಲಸ ಏನಿದೆ, ಯಾರು ತಪ್ಪು ಮಾಡಿದ್ದಾರೆ ಅವ್ರ ಹತ್ರ ಟ್ಯಾಕ್ಸ್ ವಸೂಲಿ ಮಾಡೋದಷ್ಟೇ ನಮ್ಮ ಕರ್ತವ್ಯ. ದೊಡ್ಡವ್ರು ಮಾಡಿದರೆ ಅಂತೇಳಿ ಬಿಡೋದಲ್ಲ, ಅಥವಾ ಸಣ್ಣವ್ರು ಮಾಡಿದ್ದಾರೆ ಅಂತೆ ನಿರ್ಲಕ್ಷ್ಯ ಮಾಡೋದಲ್ಲ. ನಮಗೆ ಬೇಕಾ ಬರಬೇಕಾದ ತೆರಿಗೆನೂ ವಸೂಲಿ ಮಾಡೋದಷ್ಟೇ ನಮ್ಮ ಕರ್ತವ್ಯ. ಕೆ ಏನಾಗುತ್ತೆ, ಕೆಲವೊಂದು ಕಾರ್ಯಾಚರಣೆ ಮಾಡಬೇಕಾದ್ರೆ ಅದಕ್ಕೆ ಬೇಕಾದ ಪರ್ಸನಲ್ಗಳು ಬೇಕು, ನಂಬರ್ ಆಫ್ ಪರ್ಸನ್ಸು ಬೇಕು, ಅಥವಾ ನಮಗೆ ಬೇಕಾದಂಥ ವಾಹನಗಳು ಇಟ್ಕೊಳ್ಳೋಕ್ಕಂಥ ಸ್ಪೇಸ್ ಬೇಕು. ಕೆಲವೊಂದು ರಿಸ್ಟ್ರಿಕ್ಷನ್, ಹಾಗೆ ಪ್ಯಾಸೆಂಜರ್ಗಳು ಕೂಡ ಅವರ ನಿರ್ದಿಷ್ಟವಾದ ಜಾಗಕ್ಕೆ ಅವರಿಗೂ ತೊಂದರೆ ಆಗ್ಕೂಡ್ದು. ಇದನ್ನೆಲ್ಲ ನಿಟ್ಟಿನಲ್ಲಿ ಮಾಡಬೇಕಾದಲ್ಲಿ ಒಂದು ವಾಹನವನ್ನು ಸೀಸ್ ಮಾಡಬೇಕಂದ್ರೆ ಅದರಲ್ಲಿರುವ ಮೂವತ್ತು ಮೂವತ್ತೈದು ಜನ ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡಿ ಅವ್ರನ್ನ ಕಳಿಸಿ ಇದನ್ನೆಲ್ಲ ಮಾಡಬೇಕಾದ್ರೆ ಒಬ್ಬರೇ ಮಾಡೋಕ್ಕೆ ಕಷ್ಟ ಇದೆ. ಹಾಗಾಗಿ ಇದು ಹ್ಯೂಮನ್ಲಿ ಯಾವುದು ಇಂಪಾಸಿಬಲ್ ಇದೆ ಅದನ್ನು ನಾವು ಬೇರೆ ಬೇರೆ ಕಡೆಯಿಂದ ಜನನ್ನ, ಅಂದರೆ ಪೂರ್ತಿ ಬೆಂಗಳೂರಿಂದ ಅಕ್ಕಪಕ್ಕದಿಂದ ಜನರನ್ನೆಲ್ಲ ಒಟ್ಟುಗೂಡಿಸಿ ಕೆಲಸ ಮಾಡಬೇಕಾಗತ್ತೆ. ಯಾವುದೇ ಒಂದು ಕಾರ್ಯಾಚರಣೆ ದೊಡ್ಡ ನಿಟ್ಟಿನಲ್ಲಿ ಮಾಡಿದಾಗ ಮಾತ್ರ ಅದು ಅದಕ್ಕೆ ಸಕ್ಸಸ್ ಬ ಬರುತ್ತೆ. ಚಿಕ್ಕ ಚಿಕ್ಕ ಕಾರ್ಯಾಚರಣೆಯಲ್ಲಿ ಈ ಈ ಥರದ ನಮಗೆ ಸಕ್ಸಸ್ ಸಿಗೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ದೊಡ್ಡದಾಗಿ ಕಾರ್ಯಾಚರಣೆ ಮಾಡ್ತಾಯಿದ್ವಿ.
ಸರ್, ನಿನ್ನೆ ಎಲ್ಲಿ
ಈಗ ನಾವು ಇವತ್ತು ನಿನ್ನೆ ಇದು ನಾವು ಅಂದರೆ ನೆಲಮಂಗಲ ಟೋಲ್, ನೆಲಮಂಗಲದ ದಾಬಸ್ಪೇಟೆ ಇರುವ ನಾವು ನವಯುಗ ಟೋಲು ಹಾಗೂ ತುಮಕೂರು ಹತ್ರ ಇರುವಂಥ ಟೋಲು ಇಂದ ಸ್ಟಾರ್ಟ್ ಮಾಡಿ ಇಲ್ಲಿಂದ ಬರುವಂಥ ಬಸ್ಗಳಿಗೆ ಅಲ್ಲಿಂದನೇ ಜನನ ಹತ್ತಿಸ್ಕೊಂಡು ಇಲ್ಲಿವರೆಗೆ ಕರ್ಕೊಂಬಂದು ಮಾಡಿದ್ವಿ, ಕಾರ್ಯಾಚರಣೆ ಮಾಡಿದ್ವಿ.
ಸರಿ ಕಾರ್ಯ
ಪ್ರಭಾವಿಗಳು ಒತ್ತಡಗಳು ನನಗಂತೂ ಬಂದಿರುವುದಿಲ್ಲ, ಮೇಲಾಧಿಕಾರಿಗಳಿಗೆ ನನಗಂತೂ ಯಾರು ಮೇಲೆ ದೊಡ್ಡವರು ಮಾತಾಡಿಲ್ಲ, ನನಗೆ ಯಾರು ಬಂದಿಲ್ಲ.
ಸರಿ, ರಿಲೀಸ್ ಮಾಡೋಕ್ಕೆ ಏನೆಲ್ಲ ಇವರು ನಿಯಮಗಳನ್ನು ಪಾಲನೆ ಮಾಡಬೇಕಾಗತ್ತೆ ಸರ್?
ಈಗ ನಾವು ಅವ್ರ ಹತ್ರ ಬೇಸಿಕಲಿ ಟ್ಯಾಕ್ಸು ಮತ್ತು ಫೈನ್ ಎರಡೂ ಕಲೆಕ್ಟ್ ಮಾಡಿ ರಿಲೀಸ್ ಮಾಡ್ತಾಯಿದ್ದೀವಿ.
ಎಷ್ಟು ವಾಹನಗಳು ಸೀಜ್ ಆಗಿದೆ?
ಸುಮಾರು ಮೂವತ್ತು ವಾಹನಗಳು ಸೀಸ್ ಆಗಿದೆ.